ಏನ್ ಬೇಕಾದ್ ಮಾಡೋದು.
ನಿಜ, ಟಿಕೆಟ ನೀವು ಕೊಡತ್ತಿದ್ರಿ ಬಿ ಫಾರ್ಮ್.
ನನ್ನ ಕಡೆ ಎಲ್ಲ ಟಿಕೆಟ್.
ನಾನು
ಯಾಕಂದ್ರೆ ನಮಗ್ ದುಡಿದ ಕಾರ್ಯಕರ್ತರಿಗೆ ನಾ ಬೆಂಬಲ ಮಾಡ ಬೇರೆಯವ್ರಂಗ ಅವರ ಅವ್ರ ಕುಟುಂಬದ ನಾ ಎಂದೂ ರಾಜಕಾರಣ ಮಾಡಿಲ್ಲ. ನೀವು ನೋಡ್ತೀರಿ, ಯಾವ ಆಫೀಸ್ ಅಂತ ಹೋಗಿ ಏಜೆಂಟ್ಗೆ ಮಾಡಿಲ್ಲ, ಎಂದೂ ರೊಕ್ಕದ ಬೆನ್ನತ್ತಿಲ್ಲ.
ಎಂದು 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 ಕೇಳಿ ಎಂದು ಇಲ್ಲ.
ಮತ್ತು ಇವ್ರ ಹತ್ರ ದುಡ್ಡು ಕೇಳೋದು ಪ್ರಮೇಯ ಏನೈತೆ ನಂಗೆ? ದೇವ್ರ ನಂಗೆ ನನಗೇನ್ ಬೇಕೋ, ನನ್ನ ಉಪಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟರು. ಕೊಟ್ಟಿದ್ದಾಗ ನಾ ಕಳ್ಕೊಂಡಿನ ಹೊರತು ಇವತ್ತಿಗೂ ನಂಗೆ ಎಷ್ಟು ಬೇಕೋ ಅಷ್ಟು ಅದ.
ನಿಜ.
ಮತ್ತೆ ನೋಡ್ರಿ, ನದಿ ದಾಟಿದ ಮ್ಯಾಗ ಏನೋ ಅಂತಾರಲ್ಲ, ಹಂಗೆ ಮಾಡಬಾರ್ದು.
ಅಭಿಜ್ಞಾನ ಹಾಂ.
ಇದು ಅವರೇ ಹೇಳುವ ಒಂದು ಶಿವಗಳು ಪುಣ್ಯ ಭೂಮಿದಾಗ ಅದೀವಿ. ಅನ್ಯಾಯ ಮತ್ತೊಂದೇನೋ ನಾವು ದೊಡ್ಡ ಸ್ಥಾನದಾಗ ಅದೀವಿ ಏನ್ ಬೇಕಂತ ಹೇಳಿದ್ರು ಜನ ಹುಚ್ಚರಲ್ಲ. ನಾವೇನೋ ಅವರೇನೋ ಅಂತ ನೋಡ್ಕೊತ ಬಂದಾರ. ನನ್ನ ಜೀವನ ಏನೋ ಅನ್ನೋದು ನೋಡ್ಕೊತ ಬಂದಾರ. ನನ್ನ ಜೀವನದಾಗ ಯಾವಾಗಲೂ ದುಡ್ಡಿಗೆ ಕಿಮ್ಮತ್ ಕೊಟ್ಟರು.
ಓಕೆ, ಕಟ್.
ಇದಕ್ಕಿಂತ ಮಿಗಿಲಾಗಿ ಏನು ಮಾಡಕ್ಕೆ ಬರಂಗಿಲ್ಲ.
ಹ್ಞೂ. ಸಮಾಧಾನ ಮಾಡ್ಕೊರಿ ಸರ. ನಾವು ಎಷ್ಟು ಹೇಳ್ರು ಅದು ಆದಂಥ ಹಾನಿಯನ್ನು
ಏನು ಸರ್, ತುಂಬಕ್ಕೆ ಬರಂಗಿಲ್ಲ.
ತುಂಬಾಕ್ ಬರಂಗಿಲ್ಲ ರೀ.
ಸರ್, ನೀರು ತೋರ್ಸಿ.